ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ, ಇವತ್ತು ಮಂಗಳವಾರ. ಇವತ್ತು ಬೆಳಿಗ್ಗೆಯಿಂದ ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತಿನ ಲಾಗು ಹೇಗಿರುತ್ತೆ ಅಂತ ನೋಡೋಣ. ಯಾಕಂದರೆ ಇವತ್ತು ಸ್ಪೆಷಲ್ ಡೇ, ನಮ್ಮ ನವ್ಯನ ಹುಟ್ಟಿದ ಹಬ್ಬ ಇವತ್ತು, birthday ಇವತ್ತು. ಹಾಗಾಗಿ ಇವತ್ತಿನ ಲಾಗ್ ಹೇಗೆ ಹೋಗುತ್ತಾ ಅಂತ ನೋಡೋಣ ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ, ತುಂಬ ಸಿಂಪಲ್ಲಾಗಿಯೇ <laughs> ಮಾಡ್ತೀವಿ ನಾವು ಬರ್ತಡೇನ. ನೋಡೋಣ ಹೆಂಗಿರುತ್ತೆ ಸಾಯಂಕಾಲ ಎಲ್ಲ ಸೆಲೆಬ್ರೇಷನ್ ಅಂತ. ಇವಾಗ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ನವ್ಯಾಗ ಆಲ್ರೆಡಿ ನಾಷ್ಟ ಮಾಡಿಸಿ ತಿನ್ನಿಸಿ ನಿಂದ್ರಿಸೀನಿ. ಇವತ್ತಿನ ನಾಷ್ಟ ಬಂದು ದೋಸೆ ಮತ್ತು ಶೇಂಗಾ ಕಾಳಿಂದ ಚಟ್ನಿ ಮಾಡೀನಿ. ಈಗ ಆಕಿಗೆ ಆಯಿತು, ನಾನು ಕೂಡ ಈಗ ಸ್ನಾನ ಮಾಡ್ಕೊಂಬಂದೆ. ಹಾಗಾಗಿ ಆಕಿಗಿನ್ನೂ ಸ್ನಾನ ಮಾಡಿಸಿ ರೆಡಿ ರೆಡಿ ಮಾಡಿಲ್ಲ, ಯಾಕಂದರೆ ಟೈಮ್ ಆಗೈತಿ, ಏಳೋದ ಲೇಟು. ಎದ್ಬಿಟ್ಟು ಆಕಿಗೆ ದೋಸೆ ಹಾಕಿ ಚಟ್ನಿ ಮಾಡಿ ತಿನ್ನಿಸಿದೆ. ತಿನ್ನಿಸ್ಬಿಟ್ಟು ನಿಂದ್ರಿಸಿ ನಾನು ಸ್ನಾನ ಮಾಡ್ಕೊಂಬಂದು ಈಗ ನಾಷ್ಟ ಮಾಡಬೇಕು. ನಮಿತಾನು ಎದ್ದಾಳ, ಕುಂತಾಳ್ರಲ್ಲೇ. ಓಯ್
ಹ್ಞೂ ಹಾಯ್ ಫ್ರೆಂಡ್ಸ್.
ಬಾ. ಹ್ಞೂ, ಆಕಿ ಕಸ ಗುಡಿಸ್ಕೊಟ್ಲು. ನಾನು ಸ್ನಾನ ಮಾಡ್ಕೊಂಬರೋದ್ರೊಳಗೆ ಈಗ ದೋಸೆ ಹಾಕ್ತೀನಿ. ದೋಸೆ ಮತ್ತು ಚಟ್ನಿ ತೋರಿಸ್ತೀನಿ ರೀ. ನೋಡಿರಿ, ಇದು ಚಟ್ನಿ, ಶೇಂಗಾ ಚಟ್ನಿ ಮಾಡೀನಿ. ಆಮೇಲೆ ದೋಸೆ ಹಾಕ್ಕೋಬೇಕೀಗ, ನೋಡೋಣ. ದೋಸೆ ಹಾಕ್ತೀನಿ ಈಗ. ನಾವ್ಯಾಗ ಯಾಕಂದ್ರೆ ಆಕಿ ಎದ್ದ ತಕ್ಷಣ ಆಕಿ ಹೊಟ್ಟೆ ಖಾಲಿ ಆಯಿತು, ಹಸ್ಕೊಂತಾಳೆ. ಇನ್ನು ನಾನು ಸ್ನಾನ ಮಾಡಿ ಎಲ್ಲ ಮುಗಿಸಿ ಆಕಿಗೆ ಸ್ನಾನ ಮಾಡಿಸಿ ತಿನ್ನಿಸ್ಬೇಕಂದ್ರೆ ಲೇಟ್ ಆಗುತ್ತೆ. ಅದಕ್ಕೆ ಆಕಿಗೆ ತಿನ್ನಿಸ್ಬಿಟ್ಟೆ. ನೋಡಿರಿ, ತಿಂದು ಆಟ ಆಡ್ಕೊತ ನಿಂತಾಳೆ ಕಿಟಕಿಯಾಗ ನೋಡ್ಕೊಂತ. ನವ್ಯ, ಓಯ್ ನವಕ್ಕ, ಈ ಕಡೆ ನೋಡಲ್ಲನ? ಇಲ್ಲಿ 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 ಎಷ್ಟು ಬೆರಿಕೆದೆಯಲ್ಲ, ಒಂಚೂರು ಹೊಳ್ಳಿ ನೋಡು ಅಲ್ಲಿ. ಹಾಂ ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಏನು ಮಾಡಕತ್ತಿ?
ಹಾಂ, ಆಟ ಆಡಕ್ಕೆ
ಹಾಂ, ಬೆಳಿಗ್ಗೆ ಬೆಳಿಗ್ಗೆ
ಮತ್ತು ನೀ ದೋಸೆ ಆಗೋರು.
ಹಾಕಮಟ ಬಾ, ನೀ ದೋಸೆ ಹಾಕ್ ಬಾ ನೋಡೋಣ ಬಾ. ಈಗ ಯಾವಾಗ ನನಗೆ ಮಾಡಿಕೊಡ್ತಾಳೆ, ಯಾವಾಗಾರ ಒಂದ್ಸಲ ಮಾಡಿಕೊಡ್ತಾಳೆ. ಆಯಿತು, ಓಕೆ ಫ್ರೆಂಡ್ಸ್, ಅಷ್ಟಾದರೂ ಮಾಡ್ತಾಳೆ. ಕೆಲವೊಂದು ಮಕ್ಳು ಅದನ್ನೂ ಮಾಡಲ್ಲ, ಕೆಲವೊಂದು ಮಕ್ಳು ಎಲ್ಲ ಮಾಡ್ತಾರೆ. ಹಳ್ಳಿ ಕಡೆ ಎಲ್ಲ ಕೆಲಸ ಮಾಡ್ತಾರೆ ಮಕ್ಕಳು. ದೋಸೆ ಹಾಕ್ತೀನಿ ಈಗ.
ನೋಡ್ರಿ ಇವಾಗ, ಸಾರಿ ಫ್ರೆಂಡ್ಸ್, ನೋಡ್ರಿ ಇವಾಗ ನಮ್ಮಮ್ಮ ನಾಷ್ಟ ಮಾಡ್ತಾಯಿದ್ದಾರೆ, ಚಪಾತಿ ಚಟ್ನಿ,
ಚಪಾತಿನ
ಸಾರಿ ದೋಸೆ. ಅಯ್ಯೋ, ಬೆಳೆ ಬೆಳಿಗ್ಗೆ ಚಪಾತಿ ಅಂತಿದ್ದೇನ ಫ್ರೆಂಡ್ಸ್.
ಇದೊಂದು ಚಿಕ್ಕದು ಫಸ್ಟಿಗೆ ಹಾಕಿದೆ, ಚಲೋನ ಬಂತು.
ಸೆಟ್ ದೋಸೆ.
ಕೈ ತೆಗಿಯಪ್ಪಜಿ ಕಾಣಿಸತೈತಿ. ಹಾಂ ಹಾಂ
ನಮ್ಮ ನವ್ಯಂಗೆ ಇವತ್ತು ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟಾಳ, ಯಾಕೆ ಇವರು ಇಷ್ಟು ಮುದ್ದು ಮಾಡಕ್ಕೆ ಕುಂತಾರ ನನ್ನನ್ನು, ಯಾಕೆ ಇಷ್ಟು ಉಪ್ಪ ಕೊಡಕ್ಕೆ ಕುಂತಾರ ಅಂತಂದು.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ರಾತ್ರಿ ಫ್ರೆಂಡ್ಸ್ ಹನ್ನೆರಡು ಗಂಟೆಗೆ ಕರೆಕ್ಟ್ ಪಟಾಕಿ ಹೊಡೆದ್ರು ನಮ್ಮ ನವೇನ.
ಹ್ಞೂ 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 ಯಾರ್ದ birthday ಇತ್ತ ಏನೋ, ಹನ್ನೆ ಹನ್ನೆರಡು ಗಂಟೆ ಕರೆಕ್ಟ್ ಪಟಾಕಿ ಹೊಡೆದ್ರು. ಈಗ ಎದ್ದ ಬಿಟ್ಲ ಅವಾಗ.
ಅವಾಗ ನಾ ನಾ ಫಸ್ಟ್ ನಾ ಫಸ್ಟ್ ವಿಶ್ ಮಾಡಿದಾಗ
ನಾನು ಹ್ಞೂ ಇಬ್ಬರು ವಿಶ್ ಮಾಡಿದ್ವಿ ನಾವಾಗ.
ಆಕಿ ಬೆಲ್ಲಿಗೆ ಆಗ್ಬಿಟ್ಟಿದ್ಲು.
ನಾವ್ಯಾಗ ಪಟಾಕಿ ಹೊಡೆದ್ರು.
ಹ್ಞೂ ನಮ್ಮ ನವೇಂಗೋಸ್ಕರ.
ಹ್ಞೂ
ತಿನ್ನು.
ಚೆನ್ನಾಗೈತಿ ಚಟ್ನಿ. ವಿಡಿಯೋ ಮಾಡ್ಕೊಲಿಲ್ಲ, ಮತ್ತೆ ಅವರ ಮಾಡ್ತೀನಿ.
ಚಟ್ನಿ ರೆಸಿಪಿ ಗೊತ್ತಿರ್ತೈತಲ್ಲ, ಅದಕ್ಕೆ ಒಗ್ಗರಣೆ ಕೊಡೋದು, ರುಬ್ಬೋದು ಅಲ್ಲೋ ನವ್ಯ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ನೋಡಿ, ನಮ್ಮ ನವ ಹೆಂಗೆ ಗೊತ್ತಂತಂದ್ರೆ ಎಲ್ಲರಿಗೂ ಗೊತ್ತಿರಬೇಕು.
ಹ್ಞೂ ಹ್ಞೂ
ಏನು ಸ್ಪೆಷಲ್ ನವ್ಯ ಇವತ್ತು? ಹಾಂ,
ಹ್ಞೂ
ಏನು ಸ್ಪೆಷಲ್ ಇವತ್ತು?
ಏನು ಹೇಳ್ತಾನು?
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಮ್ಮ ನವ್ಯ.
ತುಂಬ ದೊಡ್ಡದಾಗೈತಿ ಫ್ರೆಂಡ್ಸ್ ಡ್ರೆಸ್ ಇದು ಟಾಪು. ನೋಡ್ತೀನಿ, ಆದ್ರೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಎಮ್ ಸೈಜ್ ತೊಗೊಂಬಂದೀನಿ, ಎಲ್ ಸೈಜ್ ಆದ್ರೆ ಕರೆಕ್ಟ್ ಆಕತಿ ಏನೋ.
L size
L ಅಲ್ಲಲ್ಲ ಇದು ಯಾ ಎಸ್
ಎಸ್ ಓ ನಮ್ಮ ಫ್ರೆಂಡ್ಸ್ ನೋಡ್ರಿ, ಈಗ ಇನ್ನೊಂದು ಹಾಕ್ಕೊಂಡಾಳ.
ಅದೊಂದು ಹಾಕಿ ನೋಡೋಣ ಈಗ. ಅಲ್ಲಿ ಜೋಲ್ ಬಿಟ್ಟು ಇದ್ರಾಗ ಇದು ಒಂಚೂರು ಪರವಾಗಿಲ್ಲ, ಹೌದಿಲ್ಲ?
ಹಾಂ, ಇದೊಂದು ಸ್ವಲ್ಪ ಬೇಕು. ಹಾಂ, ಚೆನ್ನಾಗೈತೆ.
ಹಾಂ, ಕರೆಕ್ಟ್ ಆಗೈತಿ ಇದು.
ಈಕಿ ನಿಂದ್ರ ಅವಳ್ರು ನೋಡ್ರಿ,
ಓಡ್ತಾಳ ಹಾಗ. ಎಲ್ಲಿ ಓಡ್ತೀವಿ ಹೊರಗೆ? ದಿನ ಹೋಗೋದು ಐತೆ ಐತಿ, ಹೌದಾ ಹೌದಾ?
ನೋಡ್ರಿ ಆಕಿ ಇದು ಉಸ್ಕೊಂಡು ಹೋಗ್ತಾಳ. ಆ ಫ್ರಾಕ್ ಹಾಕೊಳ್ಳವ ಹೋಗೇ ಬಿಟ್ಲವು.
ನೋಡ್ರಿ ಫ್ರೆಂಡ್ಸು, ಈ ಡ್ರೆಸ್ ಹಿಂಗಾಗುತ್ತೆ. ಅದು ಆಗಿಲಾಗ ಹಾಕಿದ್ಮೇಲೆ ಅದೊಂದು ಚೂರು ದೊಡ್ಡದಾಕೈತಿ, ನೀರಾಗ ಹಾಕಿದ ಮೇಲೆ ಕರೆಕ್ಟ್ ಆಕೈತಿ ಏನ.
ಈ ಡ್ರೆಸ್
ಸ್ವಲ್ಪ ಲೂಸ್ ಲೂಸ್ ಆಗಿದ್ರೆ ಒಳ್ಳೇದಕ್ಕಿಗೆ ಬಟ್ಟೆ ಚೆನ್ನಾಗಾಗೈತಿ ಇದು. ಓ ಮಾತಾಡ್ಸ್ತಾವಡ ಏ ನಮಿತಾ, ಅವ್ವ ಅವ್ವ ಅಂತವಳ ನಿನಗೆ, ಅವ್ವ ಅವ್ವ ಅಂತವಳ. ಏನದ ಆಕಿಗೆ ಮೇಕಪ್ ಮಾಡ್ತಾ ಅಂತಿ. ಸಾಕು ಇಷ್ಟೇ ಆಕಿಗೆ ಮೇಕಪ್ಪು. ನವ್ಯಾ ನವ್ಯಾ ಖುಷಿನಾ? ಹೊಸ ಡ್ರೆಸ್ ಹಾಕೊಂಡಿಯಲ್ಲ, ಎದ್ ಕುಂದ್ರ. ಹಾಂ, ಎದ್ ಕುಂದ್ರ. ಹೊಸಾದು ಹಾಕೊಂಡಿಯಾ ಅಪ್ಪಾಜಿ ಬಟ್ಟೆ? ಹಾಂ, ಹೂವಾರೇ. ಹ್ಞೂ ಖುಷಿ. ಹಾಂ ಹಾಂ, ಪ್ಯಾಂಟನ್ನು ಕರೆಕ್ಟ್ ಆಗ್ಯಾವ, ಲೂಸ್ ಲೂಸ್ ಆಗಿನ ಅದಾವ ಪ್ಯಾಂಟ್. ಎಲ್ಲ ದೊಡ್ಡವ್ರ ಸೈಜ್ ಅವು, ಏನು ಮಾಡೋಕ್ಕಾಗಲ್ಲ. ತೋಳು ಫುಲ್ ಉದ್ದಾಗ್ಯಾವ, ಚಂದ ಆಕೈತಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ತಿಕ್ಕನ್ ನೋಡ್ರಿ ನೋಡ್ರಿ ಕ್ಲಿಪ್ ಕಿತ್ಕೊಂತವಡ, ತಲೆಗೆ ಹಾಕಿದ ಕ್ಲಿಪ್. ಹೌದಾ ಹೌದಾ? ರೆಡಿ ಮಾಡಿ ಎಷ್ಟೊತ್ತಾಗೈತೆ ನಾನು. ನವ್ಯಾ ನೋಡ್ರಿ ಇಲ್ಲ ಎತ್ತ ತಲೆ ತೋರಿಸ್ಲಾಕಿನ.
ಅವ್ರ ಅಜ್ಜಿ ಕೊಡ್ಸಿದ್ ವಾಚು
ಹ್ಞೂ ಅಲ್ಲ ಆಕಿ ಮುಖ ತೋರಿಸಿ ಹೆಂಗೆ ಮಾಡ್ಕೊಂಡು ನೋಡಲ್ಲ ಅಲ್ಲಿ ಐದು ನಿಮಿಷನೇ ಆಗಿಲ್ಲ ನೋಡು.
ಹಾಕೇನ್ ನೋಡು.
ಹೌದಾ? ಕ್ಲಿಪ್ ಕಿತ್ಕೊಂಬಿಟ್ಲು. ಹ್ಞೂ ವಾಚ್ ಕಟ್ಕೊತಾಳೆ ಈಗ. ಈಗ ನಮ್ಮ ನಮಿತಾನ ಸ್ನಾನ ಮಾಡ್ಕೊಂಬಂದು ರೆಡಿ ಆಕ್ಕಾಳ.
ಹೊಡೆದಾಬಿಡ್ತೀನಿ ಮಾ, ಊರಿಗೆ ಕರ್ಕೊಂಡು ಹೋಗೋದು ಬ್ಯಾಡ ಈಕಿನ.
ಹ್ಞೂ
ಎತ್ತರವ ಬರ್ತಾನಲ್ಲ, ಎತ್ತರವನ್ನ ಕಳಿಸ್ಬಿಡೋಣ ಅವ್ರ ಮನೆಗೆ.
ಹ್ಞೂ ಹ್ಞೂ ಹಾಂ
ಮತ್ತ ಸುಮ್ಮನೆ ಕಟ್ಟಿಸ್ಕ.
ಸುಮ್ಮನೆ ಕಟ್ಟಿಸ್ಕೊಳವೆ.
ಅವನು ಎಷ್ಟು ಚಂದ ಕಟ್ಟಿಸ್ಕೊಂತೈತೆ.
ಇದಾನೆ ಇನ್ನೊಂದು ಅದು. ಈಚೆ ಕಡೆ ಕಟ್ಲೆ, ಈ ಕಡೆ ಕೈ ಜಾಸ್ತಿ ಇದನ್ನು ಮಾಡಲ್ಲಕ್ಕಿ, ಜಕ್ಕೊನಲ್ಲ.
ಕರ್ಕೊಂಡು
ಚಂದಾಗೈತಿ ಡ್ರೆಸ್, ಮ್ಯಾಚಿಂಗ್ ಆಗೈತೆ ನೋಡಿ ಎರಡು, ಹೌದಿಲ್ಲ?
ಹ್ಞೂ
ಹ್ಞೂ ಇಬ್ರದ್ದು ಸೇಮ್ ನೋಡು ನಮಿತಾ, ನಿಂದು ಸೇಮ್ ಹಾಕಿದ ಸೇಮ್ ಆಗೈತಿ ಈಗ ಸದ್ಯಕ್ಕೆ.
ಇಲ್ಲ, ಸದ್ಯಕ್ಕೆ ನಾ ವೆಯ್ಟ್ ಹಾಕೊಂತೀನಿ.
ಹ್ಞೂ ಬಕ್ಕೊಂಡ್ ಕುತ್ಕೊಂಬಿಡ್ತಾ ಇರು ನಾವೇ ವಾಚ್ ಹಾಕಮಟ್ಟ ಇರು ಒಂಚೂರು.
ವಜ್ಜಿ ಇಲ್ಲ,
ಹ್ಞೂ ಸರ ಹಾಕ್ಕೊಂತೀಯಾ? ಸರ ಹಾಂ ಸರ ಹಾಕ್ಕೊಂತೀಯಾ? ಹಾಂ ಹೂವ ರೀ ತೋಳ್ನ್ಯಾಗ ಕಾಣೋದೇ ಇಲ್ಲೇ ಅದು. ಲೂಸ ಕಟ್ಟಿ ಇಲ್ವಾ?
ಲೂಸ್.
ಅಯ್ಯಯ್ಯೋ ಮುಟ್ಟಿಸ್ಕೊಡುವಳು ಅಲ್ಲೋಡು. ಅಯ್ಯೋ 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 ಕಿತ್ತೊಗಿತಾಳೆ ಈಗ ಎಲ್ಲದು. ಕೋಪ ಕೋಪ ಜಾಸ್ತಿ ಮೇಡಮ್ ಅವ್ರಿಗೆ.
ಯಾಕಂದ್ರೆ ವಜ್ಜಾಗಿತ್ತೆ ನಿನಗ. ಇವತ್ತು ನಿನ್ನ birthday, ಖುಷಿಯಾಗಿ ಇರಬೇಕು.
ಹ್ಞೂ ಹ್ಞೂ ಎತ್ತಿಲ್ಲ
ಹ್ಞೂ ನೋಡು, ನಂಗೆ ಕೊಡ್ತೀಯ ಇದನ್ನ?
ಅಲ್ಲೋಡು. ಅಯ್ಯೋ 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 ದೇವ್ರೇ
ಅಯ್ಯೋ ಹೋದೆ. ಯಾಕೆ ಇಷ್ಟ ಆಗಿಲ್ಲ ಏನಿದು? ಇಷ್ಟ ಆಗಿಲ್ಲ?
ಅಲ್ಲೋಡು. I I
pin ಉಚ್ಕೊಂತೈತೆ ಅದು, ಹೊಡಿತೀನಿ ನೋಡು,
I
ಹೊಡಿತೀನಿ ನೋಡು.
ಅಯ್ಯ ಹೇಳ್ದಂಗೆಲ್ಲ ಜಾಸ್ತಿ ಮಾಡ್ತಾಳೆ ಸುಮ್ಮನೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಮಿತನ ಹೊಸ್ಲಿ ಪೂಜೆ ಮಾಡಾಕತ್ತಾಳೆ ಇವತ್ತು. ದೀಪ ಹಚ್ತಾಳ ಆಕಿನ. ಅವ್ರ ಅಕ್ಕನ ಬರ್ತಡೇ ಪೂಜೆ ಎಲ್ಲ ಆಕಿನ ಮಾಡಾಕತ್ತಾಳ. ನಾ ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ಬೇಕು.
ನಾವಿಬ್ರು ನಾವಿಬ್ರು ನಿಮ್ಮ ಮನೆಗೆ ಲಕ್ಷ್ಮಿ, ಆಕೆ ಮಂಗಳವಾರ ಲಕ್ಷ್ಮಿ, ನಾನು ವರ್ಮ ಲಕ್ಷ್ಮಿ.
ಹ್ಞೂ ಹ್ಞೂನವ್ವ, ಹೌದವ್ವ ಯವ್ವ. ಮಂಗಳವಾರ ಲಕ್ಷ್ಮಿ, ನೀನು ವರಮಹಾಲಕ್ಷ್ಮಿ. ಏಕ?
ಒಂದು ವರಮಹಾಲಕ್ಷ್ಮಿ ದಿವಸ ಬರ್ತೈತಲ್ಲ.
ಹ್ಞೂ ಯಾವಾಗಾರ ಒಂದು ಸಲ ಬರುತ್ತೆ.
ಹ್ಮ್ ಏನೋ ಒಂದು
ಪಾಪ ಆ ಹುಡುಗ ಸತ್ತು ಹೋತಲ್ಲ ಮತ್ತೆ.
ಯಾವ ಹುಡುಗ?
ಆ ಹುಡುಗ.
ಕಾಮಿಡಿ ಕಿಲಾಡ್ಯಾ?
ಹ್ಞೂ.
ಹ್ಞೂ ಹಣೆ ಬರ ಸಣ್ಣ ಸಣ್ಣ ವಯಸ್ಸಿಗೆ ಒಕ್ಕರಿಗೆ ನಾವೇ ಇಲ್ಲಿ ನೋಡ್ರಿ ನಿಂತ. ಬಾ ನೋಡಲ್ಲಿ ತಂಗಿ ಪೂಜೆ ಮಾಡಕತ್ತಾಳ. ನಿಧಾನ ನಿಧಾನ. ಹ್ಞೂ ಹ್ಞೂ ಹೋಗಿ ನೀನು ಪೂಜೆ ಮಾಡೋಗಿ ತಂಗಿ ಜೊತೆಗೆ. ಬಾ ಹೋಗು ತಂಗಿ ಹತ್ರ ಹೋಗು, ಪೂಜೆ ಮಾಡೋಗಿ ನೀನು ಹೋಗು. ಹ್ಞೂ ಹಂಗೆ ಹೆದರ್ತೈತೆ ನೋಡಿ ಪಾಪ. ಹ್ಞೂಲ್ಲಮ್ಮ, ಹೆದರ್ಬಾರ್ದು. ಎದಕ್ಕೆ? ಹಾಂ, ಎದಕ್ಕೆ ಹೆದರದ? ಓ ಅವ್ವಾ,
ಪಾದ ಕಾಲ್ದಿದು ಐತಿ ತಂದು ಕೊಡ ಒಂಚೂರು.
ಹಂಗೆ ಮಾಡಮ್ಮ. ಇವತ್ತೊಂದಿನ ಹುಡುಗರು ಬರ್ತಾವಲ್ಲೆಲ್ಲ ಇದನ್ನು ಮಾಡ್ತಾರವ್ರು. ಸಾಕಿಷ್ಟೇ. ಅಲ್ಲೊಂದು ಫ್ಲವರ್ ಬಿಡಿಸ್ಬಿಡು ತುಳಸಿ ಗಿಡದ ಕೆಳಗೆ.
ಇದಾ ಓಂ ಬರ್ತದೆ.
ಹಾಂ ಬರ್ರಿ, ಬರುತ್ತಾ ನಿಂಗೆ? ಹ್ಞೂ ಸ್ಟಾರ್ ಏನದು?
ಹೇ ಹಿಂಗ ಹಿಂಗ
ರಾಂಗ್ ರಾಂಗ್, ಅದು ಮ್ಯಾಲೆ ಬರ್ಬೇಕು.
ಮತ್ತೆ ಅದೇ
ಓಮನ ಅದೇನ ಸ್ವಸ್ತಿಕ್.
ಸುಸ್ತಿ
ಏ ಏ ನಾ ಹಾಕೋದು ನೋಡ್ಕೊನಲ್ಲ ನಮಿತ.
ಅದೊಂದು
ಇದು ಇದು ಕರೆಕ್ಟ್ ಐತಿ. ಇದು ಅಡ್ಡ ಹಾಕಿ ಅಂತ ಅದನ್ನಷ್ಟೇ ಒರ್ಸು, ಕೆಳಗಿಂದ ಒಂಚೂರು ಒರ್ಸು.
ಯಾವ್ದು ಯಾವ್ದು ಇದಾ?
ಹಾಂ, ನೀರು ಹಿಂಡ ಅಂತ ಪೂರ್ತಿ. ಹಾಂ, ಅದು ಇನ್ನೊಂಚೂರು ಅಗಲ ಮಾಡು. ಐ, ಪೂರ್ತಿ ಹೋಗ್ಸಿದೆಯಲ್ಲ.
ಹ್ಞೂ ಹಿಂಗ
ಕೈ ಒರೆಸ್ಕೆ. ಹಾಂ, ಮ್ಯಾಗ. ಹಾಂ ಹ್ಞೂ ಕೆಳಗೆ ಅದನ್ನು ಅಗಲ ಮಾಡು. ಹಾಂ, ನಡ್ಬರ್ಕ್ ಒಂದೊಂದು ಟಿಕ್ಕಿಡು. ಹಾಂ, ಅಷ್ಟೆ. ಇದು ಇನ್ನೊಂದು ಚೂರು ಉದ್ದ ಆಗ್ಬೇಕಾಯ್ತು. ಈಗ ಹಾಕಿದೆಲ್ಲ ಅದು.
ಇದು ಇದು ಇದು
ಇದು ಇದು ಹಾಂ ಹಾಂ ಸಾಕು. ಅದು ಇನ್ನೊಂದು ಚೂರು ಉದ್ದ ಮಾಡು ಮ್ಯಾಗಿಂದ. ಹಾಂ, ಚಿಕ್ಕದಾಗೈತಿಲ್ಲ ಅದು. ಹ್ಞೂ ಬೇಡ.
ಹೂ ಬಿಡ್ಸೋದು ಹೂವು ಈ ಕಡೆ
ಹಾಂ, ಬೇಡ ಬಿಡು, ಅಷ್ಟೇ ಸಾಕು. ಅಯ್ಯ ತುಳ್ದಾಡ್ತಾರೆ, ಬೇಡ,
ತುಳ್ಳಾಡ್ರ ಹೋಗ್ಲಿ, ಒಂದು ಸ್ವಲ್ಪ ಪೂಜೆ ಮಾಡೋ.
ಸಾಕೀಗ ಅಷ್ಟೇ ಬಾ.
ಈಕಿ ನೋಡ್ರಿ ಇಲ್ಲಿ ಕುಂತ ಗಾಡಿಗೆ ಹಚ್ಚಿ ಕುಂದ್ರಸಿದ್ರೆ ಇಲ್ಲಿ ಬಂದು ಕುಂತಾಳ. ಈಗ ಅವ್ರ ತಂಗಿ ಏನು ಮಾಡಕತ್ತಾಳ ಅಂತ ನೋಡಕತ್ತ.
ಎಲ್ಲರೂ ಓಡೋಗ್ಬಿಟ್ರ.
ಹಾಂ, ನೋಡಾಕುಂತಾಳ ಏನು ಮಾಡಕತ್ತೀನಿ ಅಂತಂದು. ನೋಡ್ರಿ, ನಮಿತಾನ ರಂಗೋಲಿ ಹಾಕಿ ಎಲ್ಲ ಮುಗಿಸಿದ್ಲು. ಈಗ ದೇವ್ರಿಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಬಿಟ್ಟು ತುಳಸಿಗಿನೂ ಊದಿನ ಕಡ್ಡಿ ಬೆಳಗಿ ಅಲ್ಲೊಂದು ಊದಿನ ಕಡ್ಡಿ ಚುಚ್ಚಿ ಈಗ ದೇವ್ರ ಮನೆ ಮುಂದೆ ದೇವ್ರ ಮನ್ಯಾಗ ಊದಿನ ಕಡ್ಡಿ ಚುಚ್ಚಾಕುಂತಾಳ ನೋಡ್ರಿ. ಮಳೆ ಬರುತ್ತಂತೆ.
ಕಾಪಾಡಮ್ಮ, ನನ್ನ ಮಾತು ಬರಂಗ್ ಮಾಡಮ್ಮ, ಆಶೀರ್ವಾದ ಕೊಡವ್ವ. ಇವತ್ತು ನಂದು ಹುಟ್ಟಿದಬ್ಬ.
ಗ್ರೂಪ್ ಕ್ಲೋಸ್ ಆಯ್ತಲ್ಲ ಈಗ. ಹಾಂ, ಸರಿ ಸರಿ ಸರಿ. ಹಾಂ
Hi hi
ಹಾಂ ಹಾಂ ನಂಬರ್ ಹಾಕಿದ್ಯಾ ಕಸ್ಟಮರ್ದು?
ಹಾಯ್ ಫ್ರೆಂಡ್ಸ್.
ಸರಿ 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 ಸರಿ.
ಹಾಯ್ ಫ್ರೆಂಡ್ಸ್.
ಹೇಳು.
ನಾಚ್ಕೊಂತಾನೆ ಈಗ ಬಂದಾನಲ್ಲ, ಅವ್ರ ಅಪ್ಪನ ಬಿಟ್ಟು ಇಳಂಗಿಲ್ಲ ಆತ.
ಆತ ನೋಡಲ್ಲಿ. ಹಾ
ಹಿಡಿತಾನೆ ಇರು, ಮಾರ್ಕೆಟ್ ತೋರಿಸ್ತಾನೆ.
ಹ್ಞೂ ಅಯ್ಯೋ, ಯಾಕೆ ಹಾಕಿಲ್ಲಲ್ಲ ಚಡ್ಡಿನ ಅವಂಗ?
ಎದ್ನಾ ಕರ್ಕ
ಹಂಗೆ ಕರ್ಕೊಂಬಂದು.
ಹಂಗೆ ಕರ್ಕೊಂಬ.
ಮಾಡಿದ್ನಾ, ತೊಳೆದ್ಬಿಟ್ಟು ಹಂಗ ಕರ್ಕೊಂಬಂದ್ವಿ.
ಹಾಂ, ಇದು ನಿದ್ದೆಗಣ್ಣಲ್ಲಿ ಅದಾನ.
ಆಮೇಲೆ ಅಲ್ಲಿ ಅಲ್ಲಿ ಮುಟ್ಕೊಂಡು ಅಳಕ ಅಳಕತ್ತಿದ್ದ, ಮತ್ತೆ ಊರಿದ್ ಗಿರ್ದಿತ್ತ ಅಂತ ಹಂಗೆ ಬಿಟ್ಕೊಂಬಂದ್ವಿ.
ಹ್ಞೂ ಹ್ಞೂ
ಹಾಂ,
ಹೋದ್ ಸಲನ ಹಂಗಾಗಿತ್ತು.
ಹಾಂ,
ಯಾರ್ದು?
ಈಕಿ ಬರ್ತಡೇ ಇದ್ದಾಗ ಹೋದ್ ಸಲನ ಹಂಗಾಗಿತ್ತು.
ಅಕ್ಕಂದ ಅಕ್ಕಂದ ದೊಡ್ಡ ಅಕ್ಕ.
ಅವ್ನ ವಿಡಿಯೋದಾಗ ನೋಡಲ್ಲಿ.
ಹೌದು ಹೌದು, ಅಳಕತ್ತ ಎದುರೇ ಬಿಟ್ಟ ನೋಡಲ್ಲ.
ಹಾ,
ಹಾಂ,
ಏನು ತಿಂತಿ?
ಅಯ್ಯೋ ಫುಲ್ ಖುಷಿ ಆಗ್ಬಿಟ್ಲು ಈಗ.
ಏ ನಡಿಯ, ಕೇಕ್ ಖಾಲಿ ಆಗುತ್ತಾ?
ಕೇಕ್
ಹಾಂ,
ಏ ನಡಿಯ, ಕೇಕ್
ಕೇಕ್ ತಿಂತೀಯ?
ನೀ ನನ್ ಬಿಟ್ಟ ಬಿಟ್ಟು ಕೇಕ್ ಕಟ್ ಮಾಡ್ಬಿಡ್ತೀಯ ಎಲ್ಲ.
ಖಾಲಿ.
ನೀವು ಬರೋಕ್ಕಿಂತ ಮುಂಚೆ ಕೇಕ್ ತಿಂದ್ಬಿಟ್ಟಿದ್ರು.
ಹ್ಮ್
ಖಾಲಿ ಆಗ್ಬಿಡ್ತು ಕೇಕು. ನೋಡಲ್ಲ, ಅಕ್ಕ ಅಲ್ಲೇ ಹೊಸ ಡ್ರೆಸ್ ಹಾಕೊಂಡ, ಆಕಿನೂ ಹೊಸ ಡ್ರೆಸ್ ಹಾಕೊಂಡ. ಈಗ ಬಂದ್ರೆ ಲಘು ಬರ್ಬೇಕಾಗಿತ್ತು.
ಹ್ಮ್ ಮಧ್ಯಾಹ್ನ ಬ ನಾವು ಫೋನ್ ಹಚ್ಚಿದ್ವಲ್ಲ, ಅವಾಗನೇ ಬರ್ಬೇಕಾಗಿತ್ತು ನೀ.
ಫೋನ್ ಕಟ್ ಮಾಡ್ತಾನ ಫೋನ್ ಮಾಡಿದ್ರೆ.
ಹ್ಞೂ, ನಾಮಿಂಟಿಗೆ ಊಟ ಮಾತಾಡಕ
ನಾನು ನೋಡೇ ಇಲ್ಲ. ಎಂಟು ಮಿಸ್ ಕಾಲನ ಒಂಬತ್ತು ಮಿಸ್ ಕಾಲ್ ಅದಾವ.
ತಾನು ಏಳು ಸಲ ಮಿಸ್ ಕಾಲ್ ಕೊಟ್ಟ.
ಹಾಂ
ನಮ್ಮ ಸಿಸ್ಟರ್ ಜೊತೆ ಮಾತಾಡಕತ್ತಿದ್ವಿ, ನಾವ್ಯಾಗ ವಿಶ್ ಮಾಡಕತ್ತಿದ್ರ ಅವರು, ಹಾಗಾಗಿ ಕಟ್ ಮಾಡಿದ್ವಿ.
ಹಾಂ ಹಾಂ. ಏಕ
ತಾನು ನಾವು ಹೆಂಗೆ ಕಟ್ ಮಾಡಿ ಹ್ಞೂ ನಾವು ಹೆಂಗೆ ಕಟ್ ಮಾಡಿ ತಾನು ಹಂಗೆ ಕಟ್ ಮಾಡ್ತಾನ ಅವನ ಫೋನು.
ಯಾರು ಜಿಗುರ ಅದ ಮನ್ಯಾಗ ಆ ಅಂದ.
ಮತ್ತು ಹಂಗೆ ಜಗ ಚೇಂಜ್.
ಎಬ್ಬಿಸ್ಬಿಟ್ಟು ಕರ್ಕೊಂಬಂದಿನಿ.
ಹ್ಞೂ
ಇನ್ನು ಯಾವಾಗ ಹೇಳ್ತಿದ್ನೆ ನಾವು ಎಂಟು ಒಂಬತ್ತಕ್ಕೆ ಹೇಳ್ತಿದ್ನೇನ.
ಹೌದಾ? Yakshi hi, tata hi.
ಇನ್ನೂ ಮೂಡಿಲ್ಲ.
Yakshi Yakshi
ಅದರಲ್ಲೇ.
ಏ, ನಾವು ಆಲ್ರೆಡಿ ತಿನ್ಕೊಬಿಟ್ಟಿ.
ಕೇಕ ಯಕ್ಷಿ, ಅಕ್ಕನ ಬರ್ತಡೇ ಮಾಡಕ್ ಬಂದ್ಯಾಪ?
ಬಾಯ್ಲೆ ಬಾಯ್, ಕೇಕ್ ಬೇಕು ಬಾಯ್ ಬರಲೇ.
ಇನ್ನೂ ಇಲ್ಲ. ಹ್ಞೂ
ಚೆಲ್ಬೇಕೀಗ.
ಹ್ಞೂ ಹ್ಞೂ ಹೋರಿ ತಂಬರ್ರಿ.
ನಾನು ಬರ್ತೀನಿ.
ಕೊಡಿ.
ಎದಕ್ಕ ಎದಕ್ಕೆ ಹೊಕ್ಕಿ ನೀನು? ಎದಕ್ಕೆ? ಹಾಂ,
ಬರ್ತೀನಿ.
ಬಿಚ್ಚಿ ಬಿಚ್ಚಿ.
ನೀವು ಹೋಗ್ಬೇಕನ್ಪ ಡ್ಯೂಟಿಗೆ ಈಗ?
ಇಲ್ಲ.
ಇಲ್ಲ.
ರಜೆ ಹಾಕಿಂದನ?
ನೋಡಿತಲ್ಲ.
ಏ ಇಲ್ಲ, ಅವ್ರ ಫೋನ್ ಮಾಡಿದ್ರು, ಹೇಳಿದ ಬರ್ತಡೇ ಐತಿ ಬರೋಕ್ಕಾಗಲ್ಲ ಅಂತ ಹೇಳಿ.
ಓಕೆ.
ನಾನು ಬೈದೆ ಬೇಡ ಅಂತ.
ಏನು ಮಾಡ್ತಾರೆ ಈಗ? ಅದಕ್ಕೆ ನೋಡಿ ಹಾಕ್ತಾರೆ ಗ್ರೂಪಲ್ಲಿ ಬರಲ್ಲ.
ಅದು ಕವರ್ ಕೊಡ್ಬೇಕಾ ಒಳಗೆ?
ಯಕ್ಷಿ.
ಯಾಕವ್ರು?
ಅಲ್ಲಿ ಹೊರಗೆ
ಯಕ್ಷಿ.
ಸೀದಾ ಹೇಳ್ರಿ.
ಇಡ್ತೀನಿ ತಡಿ, ತೆಗಿತೀನಿ.
ಹ್ಞೂ, ಬಾಕ್ಸ್ ತೆಗೆದು ಬಿಡ್ರಿ ಅನ್ನ.
ತೆಗಿತೀನಿ ತೆಗಿತೀನಿ.
ಹ್ಯಾಪಿ birthday ನವ್ಯ.
ಮತ್ತೆ
ಹಾಂ,
ಅದು ಹಂಗೆ ಇರಲಿ, ಅದ್ರ ಇಲ್ಲಾಂದ್ರೆ ಚೆಲ್ಲಿರುತ್ತೆ ಅದ್ರ ಮೇಲೆ.
ಹ್ಞೂ
ಬೇಡ, ತೆಗೆದು ಬಿಡ್ರಿ ಅದು ಚಲಲ್ಲ.
ಹ್ಞೂ ನೋಡು.
ಹ್ಞೂ ಹ್ಞೂ ಚಂದ ಐತೆ, ಚಲೋ ಐತೆ.
ಹ್ಞೂ
ಏಯ್,
ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ.
ಇರೋ ಅಕ್ಕ ಕಟ್ ಮಾಡುತ್ತಾ?
ಕಟ್ ಮಾಡಿದ ಕೂಡಲೇ ತಿನ್ನುವಂತ್ರಿ ಆತ.
ನಿನಗೆ ಕಟ್ ಮಾಡಿದ್ಕೊಂಡು ತಿನ್ನುವಂತೆ.
ಈ ಕಡೆ ಬಾ.
ನೀ ಅಕ್ಕ ನೀನು ಮಾಡುವಂತೆ.
ಅದೇನು ಮಾಡ್ಬೇಕು ಅದು.
ಹಾಂ,
ಅಲ್ಲಿ ವಿಡಿಯೋ ಮಾಡ.
ಇರು.
ಆ ಪೌಡರ್ ಡಬ್ಬಿ ಆ ಕಡೆ ಎತ್ತಿಡು ವಿಪುಲ. ಕ್ಲಾಪ್ಸ್ ಹಾಕ್ತಾನ, ಕ್ಲಾಪ್ಸ್ ಹಾಕ್ತಾನ.
ಈಗ ಅವನು ಅದಕ್ಕೆ ಎತ್ಕೊಂಡವನೆ.
ಹಾಂ, ಮಾಡಪ್ಪ.
ಹ್ಯಾಪಿ birthday ಮಾಡ ಅಕ್ಕ.
ಹಾಂ, ಅತ್ತ.
ಸುಮ್ಮನೆ ಇರೋ ಒಂದು ನಿಮಿಷ.
ಆಫ್ ಮಾಡಿ ಅಲ್ಲ.
ಇರು, ಆನೈತಿ. ಹ್ಞೂ, ನಿಂದ್ರಿ, ಸಾಲು ಹಿಡ್ದು ನಿಂದ್ರಿ. ಬರ್ತೀನಿ, ನಿಂದ್ರಿ ನೀವು. ಹಚ್ಚ್ರಿ ನೀವು ಅದನ್ನು.
ಅಲ್ಲ, ಸ್ಟ್ಯಾಂಡ್ ನೀ ಇಲ್ಲಾರ್ದ ನಾ
ಆಯ್ತು,
ಆಯ್ತು, ನಿನಗೆ ಬಿಡ್ತೇನೆ ತಡಿ.
ಆದ್ಮೇಲೆ ಅದನ್ನ ಬಂದು ಮುಟ್ಬೇಕು.
ಹಾಂ, ಬಾ ಬಾ. ಹಾಂ,
ಬರುತ್ತಾ?
ಏನಾಯ್ತು?
ಅಲ್ಲಿ ಬರತ್ ನೋಡಿ.
Happy birthday to you.
ಇರ್ರಿ. ಹಾಂ ಹಾಂ ಹಾಂ, ನಾವೇ ನೋಡಿಲ್ಲ.
ನವ್ಯ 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 ಅಂತ ಕಿರ್ಚ್ಬಿಡ್ರಿ ಎಲ್ಲರೂ.
ಹಾಂ,
Happy birthday to you. Happy birthday to you.
Happy birthday to Navya.
Happy birthday to you. Navya.
Navya.
ಹಂಗೆ ಆ ಕಡೆ ಇಟ್ಬಿಡು. ಹ್ಞೂ
ಅಕ್ಕ ಹಿಡ್ಕೊತಾ, ನೀನು ಹಿಡ್ಕೊ. ಹಾಂ,
ಒಂದು ನಿಮಿಷ.
ಬರ್ರಿ ಬರ್ರಿ ಬರ್ರಿ.
ಎಲ್ಲ
ಹಿಡ್ಕೊರಿ, ಎಲ್ಲರೂ ಹಿಡ್ಕೊರಿ.
Happy birthday to
ತಡೀರಿ ವಿಪುಲ್ ಅಂಕಲ್, ಬರ್ರಿ.
ಬಾ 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 ಬಾ.
ಇಲ್ಲ ಇಲ್ಲ.
happy birthday
ಹಾಂ,
birthday.
to
ನಿಧಾನ ನಿಧಾನ.
ಆ.
happy birthday to you.
Happy
Happy birthday.
ಅಯ್ಯೋ, ಅವ್ರು
birthday to you.
ಅಕ್ಕಗ್ ತಿನ್ಸು, ನಾವ್ ಅಕ್ಕಗ್ ತಿನ್ಸ್ಬೇಕು.
ಆಮೇಲೆ ಆ
ಯಕ್ಷಿ, ಒಂಚೂರು ಕೊಡಿಲಿ.
ನಾವ್ ಅಕ್ಕನ ಬರ್ತಡೇ ಅಲ್ವಾ, ನಾವ್ ಅಕ್ಕಗ್ ತಿನ್ನಿಸ್ಬೇಕು, ಸರಿನಾ?
ಏ ಸ್ವಲ್ಪ
ತಿನ್ನಲ್ಲ ಈಗ ಇಟ್ಟಿದ್ದ ತಿನ್ನಲ್ಲ.
ಇಲ್ಲಿ ಕೊಡಿಲಿ, ಇಲ್ಲಿ ಕೊಡಿಲಿ.
ಹಾ, ಯಾವ ತಿನ್ನಲ್ಲ,
ಹ್ಮ್
ಅವನು ತಿನ್ನಲ್ಲ.
ತಿನ್ನು ಅದು.
ನಾವ್ ಅಕ್ಕ
ಹ್ಮ್
ಇರೋ ಕೊಡ್ತಾರೆ, ಇರೋ ದೊಡ್ಡಪ್ಪ ಇರೋ.
ಆಕಿ ತಿನ್ನಲ್ಲ ಬಿಡು. ಏಯ್, ಹಚ್ಬೇಡ
ಏಯ್
ಕೊಳ್ಳ ಇಡ್ಲಿ ಬಿಡು, ಇಡು ಬಿಡು,
ಹಂಗೆಲ್ಲ.
ಕೊಡ್ತಾರೆ,
ಇಡ್ಲಿ ಬಿಡು, ಇಡ್ಲಿ ಬಿಡು, ಅವಂದೇನು.
ಗಲಕ್ಕೆಲ್ಲ ಹಸ್ತಾ ಹೊಡಕ, ಗಲಕ್ಕೆಲ್ಲ ಹಸ್ತಾ.
ಹಾ ಬೇಡವಾ?
ಹಂಗೆ ತಿನ್ಬಾರ್ದು ಎತ್ತು.
ಚಂದ ಕಾಣಕತ್ತಾಳ ಈಗ.
ಕಟ್ ಮಾಡಿ ಕೊಡ್ತಾರೆ, ಅವಾಗ ತಿನ್ನು.
ಹಾಂ ತಗೋಪ್ಪಾಜಿ.
ತಗೋ.
ಹಾಂ
ಹಾ
ಹಾ, ಕ್ಲಾಪ್ಸ್ ಹಾಕ. ನಮ್ಮ ಅಕ್ಕಗೆ ವಿಶ್ ಮಾಡ, ಹೇಳು,
ಅಕ್ಕಗೆ ವಿಶ್ ಮಾಡು.
ಅಕ್ಕ.
ವಿಶ್ ಮಾಡ. ಹ್ಯಾಪಿ birthday ನಾವಕ್ಕ.
ಹ್ಯಾಪಿ birthday ನಾವ ಯಕ್ಷಿ.
ಏಯ್ ಹಾಂ ಎತ್ಕೋ, ಹಾಂ ತಿನ್ನಪ್ಪ ತಿನ್ನು.
ನಡಿ ನಡಿ ನೀನು. ಅವಂಗ ಹೊಟ್ಟೆ ಹಸ್ತೈತೆ, ಕೈ ಎತ್ಬಿಟ್ಟು ಹಂಗ ಬಂದಾನಲ್ಲ ಅದಕ್ಕೆ.
ಅಯ್ಯೋ,
ತಿನ್ಲಿ ಬಿಡು.
ಸ್ವಲ್ಪ ತಿನ್ನು.
ಹ್ಮ್
ಅಲ್ಲೇ ಇಡು.
ಹಾ
ಹಾಂ ಸಾಕು ಬಿಡು.
ಅವಂಗೊಂದು ಈ ಪ್ಲೇಟ್ನ ಕೊಡ್ಬೇಕಿಲ್ಲ ಅವಂಗ.
ಹ್ಯಾಪಿ birthday ಮಾಡ, ಹ್ಯಾಪಿ birthday ಮಾಡ. ಎಕ್ಸಿ ಕೇಕ್ ಚೆಲ್ಲೈತೆ ಏನಿದೆ?
ತಗೋ ಆಯ್ತು, ಇದ್ರಾಗ ಇಟ್ಕೊಂತೀನಿ. ಓಪ ಅಯ್ಯಯ್ಯೋ.
ಹ್ಮ್ ಹ್ಮ್
ಆಕಿಗೆ ತಿನ್ಸಿದ್ರನು ತಿನ್ನಲ್ಲ ನಾವಕ್ಕ. ನೀನು ಒಬ್ಬಕ್ಕೆ ಆಕಿಗೆ ತಿನ್ಸೋದು.
ಹಾಂ ಹಾಂ
ನಾನು ಹಚ್ಚಿದ್ರ ಅಂದ್ರೆ ಮಾತಾಡ ಬಿಡಲ್ಲ.
ಹಾ, ಅಲ್ಲಿ ಹೋಗ.
ಇಲ್ಲಿ ಬಾ ಎತ್ತು, ಇಲ್ಲಿ ಬಾ, ಇಲ್ಲಿ ಕುತ್ಕೊಂಡ್ ತಿನ್ ಬಾ ಪಾಪ.
ಹಾಂ ಕೂತ್ಕೋ ಹೋಗು.
ಇಲ್ಲಿ ಬಾ, ಇಲ್ಲಿ ಕುತ್ಕೋ, ಬಾ ಇಲ್ಲಿ ಕುತ್ಕೋ.
ಹ್ಮ್
ಅಯ್ಯ ತುಟಿಗೆ ಹೊಡಸ್ತಾಳ.
ಹ್ಮ್ ಕರ್ಕ
ಹಂಗ್ ಮಾಡಿದ್ರೆ ಒಳಗ್ ತಗೊಂತ.
ಹಾಂ ಬರವ ನಾವೇ ತಿಂದು ತಿಂದು ಇವತ್ತು ಯಾಕ ಒಂದು ಸ್ವಲ್ಪ
ನಾವಾಯ್ತು. ಹ್ಮ್
ಹೊಟ್ಟೆ ಹಸ್ತೈತೆ ಅಕ್ಕ ತಿಂದ
ಕತ್ರಿ ಇಲ್ವಾ?
ಐತೆ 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 ಕತ್ರಿ ಅಂತ ಕೊಡು.
ಕತ್ರಿ ಅದಕ್ಕ.
ಲೈಟ್ ಹಾಕೋ.
ಕತ್ಲಲ್ಲಿ ಯಾವತ್ತು
ನಡಿಪ ಅಲ್ಲಿ ಕುತ್ಕೊಂಡ್ ತಿನ್ ನಡಿ.
ಬಿಡು, ಓಪನ್ ಆಯ್ತು ಬಿಡು. ಅಮ್ಮಿ ಬಿಡು.
ಎತ್ತ ಇಲ್ಲಿ ಬಾ ಅಮ್ಮ, ಕುತ್ಕೋ, ತಿನ್ನ, ಕೆಳಗೆ ಕುತ್ಕೋ ಅಲ್ಲಿ. ನಡಿ, ಆ ಕೇಕ್ ಖಾಲಿ ಆಗತ್ತಾ?
ಕುತ್ಕೋ. ಏ ಏನ್ ಸುಸ್ಸು ಮಾದೇವಿ?
ಎಲ್ಲದವು? ನೀ ಹೋಗ್ ನೋಡು, ಹಿಡ್ಕೋ ಇದನ್ನ.
ಬನ್ಯಾನ್ ಬನ್ಯಾನ್ ಅಲ್ಲೇ ಐತೆ ಹಿಂದೆ.
ಈಗ ಹಾ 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 ಸುಸ್ಸು.
ಏನು ಏನಾತ
ಹ್ಮ್
ಮದೆ ನೋಡಿ ನಿಂಗೆ ಇಷ್ಟ
ಹಾ, ಅದ್ರ ಮ್ಯಾಲ್ಗಡೆ ಕೆಂಪನ್ ತೆಗಿ ಅಕ್ಕ.
ನಮಗೆ ತಗೋ ಇದನ್ನ.
ನಂಗೆ ಬೇಡ.
ಕೈಡ ಕೈಡ ಇದು ತಗೋ ಇಲ್ಲೇ.
ಪ್ಲೇಟ್ ತೊಗೊಂಬರ್ತೀನಿ.
ತಗೋ ನಮ್ಮಿ.
ಹ್ಮ್ ತಿನ್ನು.
ರೀ ನಿಂಗೊಂದು ಪ್ಲೇಟಾ?
ಹ್ಞೂ ಹ್ಮ್ ತಿನ್ನು, ಅದು ಬೇಡ.
ಏಯ್
ಏನು
ಹುಚ್ಚ ಐತೆ ಅಲ್ಲಿ.
ಹಾಂ ತಿನ್ನು.
ಬೇಡ ಇಲ್ಲ.
ಏ ಒರೆಸ್ಬಾರ್ದಲೇ, ತಿನ್ಬೇಕು.
ಫ್ರೆಂಡ್ಸ್, ನೀವು ಎಲ್ಲರೂ ಇಲ್ಲಿಂದನೇ ತಿನ್ಕೊಳ್ರಿ ಕೇಕ್.
ಹಾಂ ತಿನ್ನು. ಹ್ಮ್, ಬಾ.
ಫ್ಯಾನ್ ಹಾಕ್ಬಿಡು ನಮ್ಮಿ, ಆರುತ್ತೆ ಬೇಗ.
ಹ್ಞೂ ಹಾಂ ಹ್ಞೂ ನಾವ ಇಲ್ಲೇ ಅದೀನಿ. ಹಾಂ.
ನಿಂದ birthday ಕೇಕ್ ತಿನ್ನರ್ ನಾವು.
ತಗೋ.
ಹ್ಞೂ ತಗೋ ಇವು.
ಅಕ್ಕಿ birthday ಅಕ್ಕಿನ ತಿನ್ನಲ್ಲ.
ಆ ಕಡೆ ಕುಂದು ಕುಂದಿರ್ತೀಯಾ?
ಹಾಂ ತಗೋ, ಈಗ ಎಲ್ಲ ಆದ್ಮೇಲೆ ಇವಂದು ತಪ್ಪಲ್ಲೇ.
ತಗೋ, ಅಲ್ಲೇ ಕುಂದ್ರು ಉಪ್ಪಲ್, ಅಲ್ಲೇ ಇಟ್ಕೋ ಇವು.
ಹಾ, ಈಗ
Happy birthday to you, happy birthday to you. ನೋಡ, ನಿನಗೆ ಬರ್ತಡೆ ಮಾಡಕ.
ಹ್ಮ್ ಬರಲ್ಲವ ನನಗೆ.
ಹ್ಯಾಪಿ birthday ಟು you.
ತಗೋ ಉಪ್ಪಲ್ ಕೊಡೋದು.
ಕೇಕ್ ತಿಂದೆ ಸ್ವಲ್ಪ ಸ್ವಲ್ಪ ಬೇಡ ನಮ್ಗೆ ಅಷ್ಟು.
Glass ಹಾಕೊಂಡು ಬೇಡ.
ತಗೋ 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 ತಿನ್ನು.
ಹ್ಞೂ, ಅರ್ಧ ಕೊಡಿ ಸ್ವಲ್ಪ.
ಅಯ್ಯ, ತಿನ್ನ, ಹೊಟ್ಟೆ ಹಸ್ತೈತೆ ಈಗಾರ.
ತಗೋರ, ಅದು ಏಟೈತಿ ಅರ್ಧ ತಗೋ.
ಮತ್ತೆ ಯಾರಿಗೆ ಬೇಕು ನಿನಗ?
ಹ್ಮ್
ಅದು ಯಾರಿಗೆ ಪ್ಲೇಟ್ನಾಗ?
ನನಗ ನಿನಗ
ಹ್ಞೂ
ಏಯ್,
ತೆಗೆದು ಫ್ರಿಜ್ನಾಗ ಇಟ್ಬಿಡು.
ತಗೋ.
ಯಪ್ಪ, ಹಾ
ಎಲ್ಲರಿಗೂ ಬಂತ ಮದೇವಿಗೆ?
ಆಯ್ತಾ?
ತಗೋ.
ಬನ್ನಿ ಬನ್ನಿ ಬರ್ರಿ, ಒಳಗೆ ಬರ್ರಿ,
ಬರ್.
ನಮ್ದು
ಕುತ್ಕೊ ಬರ್ರಿ ಇಲ್ಲ.
ಮದೇವಿ ಚಿಪ್ಸ್ ಹಾಕಿ
ದಿವ್ಸ ದಿವಸ ನಡೀತಾ.
ಯಾರಿಗೆ?
ಹಾಕಿ.
ನೀವು ಊಟ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ನಾವು ಕಟ್ ಮಾಡ್ಬಿಟ್ವಿ.
ಚಿಪ್ಸ್ ಹಾಕು,
ನವ್ಯ,
ಚಿಪ್ಸ್ ಹಾಕು.
ಏನು
ಅಲ್ಲಿ ಆಂಟಿ ಇರ್ರಿ, ಕೈ ಕೊಡ್ತೀನಿ.
ಹ್ಯಾಪಿ birthday.
ಹಾಂ,
Wish many more happy birthday. Ashmita ಮಲಗ್ಬಿಟ್ಟಿದ್ದಾಳೆ, ಇಲ್ಲ ಅಂದಿದ್ರೆ ಆರು ಗಂಟೆಗೆ ಅವಳು ಬೆಳಿಗ್ಗೆ ಬೇಗ ಎದ್ಬಿಟ್ಟಿದ್ಲು, ಮಲ್ಕೊಬಿಟ್ಲು.
ಹೌದಾ? ಹಾಂ ಹಾಂ ಹಾಂ. ನಾನು ಊಟ ಮಾಡ್ತಾರ, ಇನ್ನು ಲೇಟ್ ಆಗುತ್ತೆ ಅಂತ ಕಟ್ ಮಾಡಿದ್ವಿ. ನಮಗೂ ಟೈಮ್ ಆಗಿತ್ತಲ್ಲ.
ಇಲ್ಲ, ಟೈಮ್ ಆಗಿತ್ತಲ್ಲ.
ಕುತ್ಕೊರಿ.
ತಿನ್ರಿ ಸ್ವಲ್ಪ.
ಏನು
ಹಾಂ, ಓ
ಏನಪ್ಪ?
ಕೊಡಲಿ? ಯಾಕೆ
ತಗೊಂಬಂದಿನಿ.
ತಂದ ನೀನು
ಹಾಂ,
ತಗೊಂಡಿಲ್ವಾ?
ಇಲ್ಲ.
ತಗೋ.
ನಿಮ್ದು ತೊಗೊಂಡ್ರನ?
ತಿನ್ನಿ.
ಇವಾಗ ತಾನೇ ಊಟ ಮಾಡಿದ್ದೀವಿ.
ಮಾಡಿದ್ರಾ? ಹಂಗಂದ್ರೆ ಒಂದಿಷ್ಟ ಮಾಡಬೇಕು.
ನಿಮ್ದು ಊಟ ಆಗಿಲ್ಲ ಇನ್ನ? ಏನೋ ಕೇಕಲ್ಲೇ ಹೊಟ್ಟೆ ತುಂಬಿಸ್ಬಿಡ್ತೀಯಾ?
ಹಾ.
ಇವನು ತಿಂತಾನ ಕೇಕು?
ಇಲ್ಲ.
ಹ್ಮ್.
ಸುಮ್ಮನೆ.
ಖಾರ.
ಇವಾಗ ಒಂದೂವರೆ ವರ್ಷ ಆಯ್ತಾ ಇವನಿಗೆ?
ಯಾರಿಗೆ? ಹಾ, ಒಂದೂವರೆ ವರ್ಷ ಮೇಲೆ ಆಯ್ತು.
ಮಾತಾಡ್ತಾನ?
ಮಾತಾಡ್ತಾನೆ.
ವಿಡಿಯೋಸು.
ಹಾಂ, ಆಮೇಲೆ ಬೇಗ ಮಲಗಿಬಿಟ್ಟಾಳ ಅಸ್ಮಿತಾ.
ಹಾ, ಬೆಳಿಗ್ಗೆ ಬೇಗ ಆರು, ನಾನು ಹಾಲಿಗೆ ಹೋಗ್ತಿದ್ನಲ್ಲ, ಅವಾಗಲೇ ಎದ್ಬಿಟ್ಟಿದ್ಲು.
ಹಾಂ,
ಅದಕ್ಕೆ ಬೆಳ ಆಮೇಲೆ ಮಲ್ಗಿ ಮಲಗಿದಾಗ್ಲೂ ಬೇಗ ಎದ್ಬಿಡ್ಲಂತೆ ಒನ್ ಅವರ್ಗೆ.
ಮಧ್ಯಾಹ್ನ ಮಲಗಿಲ್ವಾ? ಹಾಂ ಹಾಂ,
ಅದಕ್ಕೆ ಆರು ಗಂಟೆಗೆ ಮಲ್ಕೋತಾ ಇದ್ಲು.
ಹೌದಾ?
ಅಂದ್ರೆ ಈಗ ಹೇಳ್ತಾಳ ಅಲ್ವಾ?
ಏಯ್.
ಇನ್ನು ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಮಲ್ಗಲ್ಲ.
ಹಾ, ಮಲಗಲ್ಲ.
ಹಾಂ
ಹಾ, ಇವನು ಮಲಗಿದ್ದ.
ನಿನ್ನೆ ಬೇರೆ ಅವ್ರ ಅಪ್ಪ ಬೇಕು ಅಂತ ಬೇರೆ ಹಿಡ್ಕೊಂಡ್ಬಿಟ್ಟಿದ್ಲು.
ಹಾಂ,
ಎಲ್ಲಿಂದ ಕರ್ಕೊಬರೋದು ಅವ್ರ ಅಪ್ಪನ?
ವಿಡಿಯೋ ಕಾಲ್ ಮಾಡ್ಬೇಕು.
ಯಾಕೆ ಇಲ್ವಾ ಊರಿಗೆ?
ಖಾನ ಹೋಗಿದ್ದಾರೆ ಬೇರೆ ಕಡೆ, ಫಾರಿನ್.
ಹೌದಾ?
ಹ್ಞೂ.
ಏನ್ ಗೊತ್ತಾ, ಬೆಳಿಗ್ಗೆ ನಾ ಹೋಗ್ತಿರ್ತೀನಿಲ್ಲ ಡ್ಯೂಟಿಗೆ, ಬಾಗ್ಲು ಹೊರಗೆ ಬರ್ತಾಳ, ಹೊಸ ಹೊರಗ ನೋಡ್ತಾಳ ಹಿಂಗ
ಚಿಪ್ಸ್ ಕೊಡ ಎಲ್ಲಿದಾವ?
ಓಡೋಕ್.
ನೋಡ್ಬಿಟ್ಟು ಇಲ್ಲ ಓಡೋಗೋದಿಲ್ಲ, ಹಿಂಗೆ ನೋಡ್ತಿರ್ತಾಳ. ನಾನು ಗಾಡಿ ಹೊರಗೆ ತೆಗೆದು ಹಾಕೋವರೆಗೂ ನೋಡ್ತೀನಿ.
ಹಾಂ
ಆಮೇಲೆ ಗೇಟ್ ಹತ್ರ ಗೇಟ್ ನಾನು ಕ್ಲೋಸ್ ಮಾಡಿದ ತಕ್ಷಣ ಮತ್ತೆ ಹಿಂಗೆ ನೋಡ್ತಾರ ಇಲ್ಲ ಅಂತ ಹೇಳ್ಬಿಟ್ಟು, ಆಮೇಲೆ ಹಿಂಗೆ ಮಾಡಿದ ತಕ್ಷಣ ಫುಲ್ಲು ಸ ಗೇಟ್ ಹಾಕಿರುತ್ತಲ್ಲ ಗೊತ್ತು, ಒಳಗೆ ಬರೋದಿಲ್ಲ ಇವ ಅಂತೇಳಿ ಅವಾಗ ನಿಂತು ಬಾಯ್ ಮಾಡೋದು, ಇದು ಮಾಡೋದು.
ಹಾಂ ಹೊರ ಬರ್ತ. ಹ್ಞೂ
ಫುಲ್ ಹುಷಾರವಳು.
ಹೌದು. ಆಮೇಲೆ
ಬಿಡು, ಆಟ ಆಡ್ತಾನೆ.
ತಿನ್ನಂಗಿಲ್ಲ, ನಾವೇ ತಿನ್ನೋದೈತಿ birthday ಕೇಕ್.
ತಾರೀಕು ಅವರಪ್ಪ ಬೇರೆ ಇಲ್ಲ.
ಹಾಂ, ಈ ವರ್ಷ ಮಿಸ್.
ಇದೇ ತಿಂಗಳ?
ಈ ತಿಂಗಳೇ.
ಹೌದಾ?
ಇನ್ನು ಹದಿನೈದು ದಿನ ಇದೆ.
ಇಪ್ಪತ್ತಾರು.
ನೋಡು, ಆ ಮನ್ ಮೊನ್ನೆರ ನಮ್ಮ ಅಸ್ಮಿತನ್ ಬರ್ತಡೇ ಐತಿ ಅಂತ ಹೋದ ವರ್ಷ ಹೇಳಿದ್ರು,
ಹ್ಮ್
ಹಾ.
ಈ ವರ್ಷನ ಹಂಗೆ.
ಒಂದ್ ವರ್ಷ ತಡಕಿಲ್ದ ಬಂದ್ಬಿಡುತ್ತ.
ಇದು
ತಿನ್ರಿ ಕೇಕ್.
ಇಲ್ಲ, ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ಊಟ ಮಾಡಕ್ಕೆ ಕುಂತೀವಿ. ಕರೆಂಟ್ ಹೋಗಿತ್ತು ಇಷ್ಟೊತ್ತನ, ಅದಕ್ಕೆ.
ರಾತ್ರಿ ಊಟನಾ ಇದು?
ಹ್ಞೂ ಹಾಂ, ನಾವೇನು ಪಾರ್ಟಿ birthday ಊಟ ಯು ಟಿ ಅನ್ಕೊಂತೀವಿ.
ಪಾರ್ಟಿ ಊಟ. ಅದು ವೆಜ್ ಪಾರ್ಟಿ, ಇದು ನಾನ್ ವೆಜ್ ಪಾರ್ಟಿ.
ಹಾಂ, ಈ ಕಡೆ ಫುಲ್ಲು ನಾನ್ ವೆಜ್ಜು, ಆ ಕಡೆ ಫುಲ್ಲು ವೆಜ್ಜು.
ನನ್ನ ಬರ್ತಾರೆ, ಅಕ್ಕಿನೂ ಬರ್ತಾರೆ.
ಅವರಿಬ್ಬರು ವೆಜ್ಜು, ಆಕಿ ಡಬಲ್ಲು ವೆಜ್ಜು ನಾನ್ ವೆಜ್ ಎರಡು.
ಅಮ್ಮಂದು, ಅಕ್ಕಿಂದು, ತಮ್ಮಂದು,
ಹ್ಞೂ ಹ್ಞೂ ಏನು ಏನು
ಏನು
ಅಂದು,
ಅಮ್ಮಂದು ದೊಡ್ಡಮ್ಮಂದು ವೆಜ್ಜು,
ಹಾ.
ಅಮ್ಮಂದು, ಅಮ್ಮಂದು,
ಹ್ಞೂ, ಅಪ್ಪಂದು ದೊಡ್ಡಪ್ಪಂದು ನಾನ್ ವೆಜ್ಜು, ಅಕ್ಕಂದು.
ಹ್ಞೂ ಇವ ನೋಡ್ರಿ ಮಲ್ಕೊಂಡು ಕುಂತಾನ ಇಲ್ಲಿ.
ತಮ್ಮಂದು, ನನ್ನ ಅತ್ತೆ.
ಹ್ಞೂ ತಗೋ.
ಕರೆಂಟ್ ಹೋಗಿತ್ತು ಇಷ್ಟತನ, ಈಗ ಬಂತು, ಅದಕ್ಕೆ ಈಗ ಸ್ಟಾರ್ಟ್ ಮಾಡಿದ್ವಿ ನಾವು. ಯಾ ಹೊಡಿ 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 ಬಾರ್ಸ್ ಫುಲ್ ಪಾರ್ಟಿ.
ಹ್ಮ್.
ಹ್ಞೂ ಮನೆ ಆಂಟಿ ಹೆಂಗೈತವ ಊಟ?
ವಾ, ಚಲೋ ಐತೆ ಎಲ್ಲ.
ಹ್ಞೂ
ಸೂಪರ್.
ಹ್ಞೂ ಹ್ಞೂ ಆಂಟಿ.
ಮಾಡಿ ಬೇಕು.
ಏ
ಮದುವೆ ಅಂತ
ಬೇಕು.
ಇಲ್ಲ, ಆಂಟಿ ಅನ್ಬೇಕು, ಆಕಿ ಆಂಟಿ ಅನ್ಬೇಕು.
ಅನ್ಬಾರ್ದನ?
ಅಂದ್ರೆ ಆಂಟಿ ಅಂದರೆ ಬೇರೆ ಎಷ್ಟು ಅನ್ಕೊಂಬಿಟ್ಟವನೆ.
ಹಾ.